ಅಭಯ್ ಹೆಸರನ್ನ ಕೇಳಿದ ಕೂಡಲೇ ಕೋಪ ಸರ್ರ ಅಂತ ಏರಿತ್ತು ಅಭಿಗೆ. ಕೋಪದಿಂದಲೇ ಸರಿ ಹೇಳು ಅಂತಾನೆ. ನಾನು ಶ್ವೇತಾ, ಆರಾಧ್ಯ ಜೊತೆಗೆ ಹುಟ್ಟಿರೋಳು. ನೀನು ಕೆಲವು ದಿನಗಳ ಹಿಂದೆ ನಿನ್ನ ಫ್ರೆಂಡ್ ಜೊತೆ ನಮ್ಮ ಮನೆಗೆ ಬಂದಿದ್ದಾಗ ನಾನು ನಿನ್ನನ್ನ ನೋಡಿದ್ದೆ. ಮೊನ್ನೆ ನೀನು ಆರಾಧ್ಯನ ಬಲವಂತವಾಗಿ ಕರ್ಕೊಂಡು ಹೋದಾಗ ಕೂಡ ನಾನು ಅಲ್ಲೇ ಇದ್ದೆ. ಆರಾಧ್ಯ ಮೇಲೆ ನಿನಗಿರೋ ನಿಜವಾದ ಪ್ರೀತಿಯನ್ನ ನಾನು ನೋಡಿದ್ದೀನಿ. ಅದಕ್ಕೆ ನಿನ್ ಜೊತೆ ಮಾತಾಡೋಕೆ ಬಂದಿದ್ದೀನಿ ಅಂತಾಳೆ ಶ್ವೇತಾ. ಓಹೋ, ಓಕೆ, ಏನ್ ವಿಷಯ ಹೇಳು ಅಂತಾನೆ ಅಭಿ. ಆರಾಧ್ಯ ಅಂದ್ರೆ ನಿನಗೆ ಈಗ್ಲೂ ಇಷ್ಟನಾ ಅಂತ ಕೇಳ್ತಾಳೆ ಶ್ವೇತಾ. ತುಂಬಾ ತುಂಬಾನೇ ಇಷ್ಟ. ಅದ್ ಯಾಕೋ ಗೊತ್ತಿಲ್ಲ, ಅವಳನ್ನ ಮರೆಯೋಕ್ ಆಗ್ತಾ ಇಲ್ಲ ನನಗೆ ಅಂತಾನೆ ಅಭಿ. ಅವಕಾಶ ಸಿಕ್ಕರೆ ಅವಳನ್ನ ಕರ್ಕೊಂಡು ಹೋಗ್ತೀಯಾ ಅಂತ ಕೇಳ್ತಾಳೆ ಶ್ವೇತಾ. ಖಂಡಿತ ಖಂಡಿತವಾಗಿಯೂ ಕರ್ಕೊಂಡು ಹೋಗ್ತೀನಿ. ಆದ್ರೆ ನನಗೆ ಆ ಅವಕಾಶ ಕೊಡ್ತಾ ಇಲ್ಲ ಅಭಯ್. ಅವನಿಗೆ ಏನಾದ್ರೂ ಒಂದ್ ಗತಿ ಕಾಣಿಸಿ ನನ್ನ ಆರಾಧ್ಯನ ನನ್ನ ಜೊತೆ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡಾಗೆಲ್ಲ ಪ್ರತಿ ಸಲವೂ ಆ ಅಭಯ್ ಅಡ್ಡ ಬರ್ತಾನೆ ಇದ್ದಾನೆ ಅಂತಾನೆ ಅಭಿ. ಒಳ್ಳೇದೇ ಆಯ್ತು. ನನಗೂ ಕೂಡ ನನ್ನ ಭಾವ ಅಭಯ್ ಅಂದ್ರೆ ತುಂಬಾನೇ ಪ್ರೀತಿ. ಅವನನ್ನ ಮದ್ವೆ ಮಾಡ್ಕೊಳ್ಬೇಕು ಅಂದ್ಕೊಳ್ತಾ ಇದ್ದೀನಿ ನಾನು. ನಾನು ಹಾಗೆ ಮಾಡಬೇಕು ಅಂದ್ರೆ ಆರಾಧ್ಯ ನನಗೆ ಅಡ್ಡವಾಗಿದ್ದಾಳೆ, ಅದಕ್ಕೆ ಅಂತ ಶ್ವೇತಾ ಹೇಳ್ತಾ ಇರೋವಾಗ, ನಾನು ಆರಾಧ್ಯನ ಕರ್ಕೊಂಡು ಹೋದ್ರೆ ನೀನು ಆ ಅಭಯ್ ಜೊತೆ ಸೆಟಲ್ ಆಗ್ತೀನಿ ಅಂತ ಇದೆಯಾ ಅಲ್ವಾ, ಅಷ್ಟೇ ಅಲ್ವಾ ಅಂತಾನೆ ಅಭಿ. ಹೌದು, ಅದಕ್ಕೆ ನೀನು ನನಗೆ ಸಹಾಯ ಮಾಡು, ನೀನು ಏನ್ ಹೇಳಿದ್ರು ನಾನು ಮಾಡ್ತೀನಿ ಅಂತಾಳೆ ಶ್ವೇತಾ. ನಾನೇನೋ ಮೊದ್ಲೇ ಹುಚ್ಚ ಬಿಡು, ಆದ್ರೆ ನೀನು ನಿಜವಾಗ್ಲೂ ಹುಚ್ಚಿ ಹಾಗೆ ಇದೀಯಾ ಅಂತ ಹೇಳ್ತಾ, ನಿಜವಾಗ್ಲೂ ನಿನಗೆ ಬುದ್ಧಿ ಇದ್ದೇ ಹೀಗೆಲ್ಲ ಮಾತಾಡ್ತಾ ಇದೀಯಾ? ನಾನು ಆರಾಧ್ಯ ಅಕ್ಕಪಕ್ಕಕ್ಕೆ ಹೋದ್ರೂ ನಿನ್ನ ಭಾವ ಅಭಯ್ಗೆ ತಿಳಿದು ಹೋಗುತ್ತೆ. ಅದ್ರಲ್ಲೂ ನೀನು ಅವನನ್ನ ಮದ್ವೆ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿ ಹೋಗಿದ್ಯಾ? ಅದು ಎಂದಿಗೂ ಆಗದೆ ಇರೋ ಕೆಲ್ಸ. ಒಂದ್ ವೇಳೆ ನಡೆದ್ರೂ ಅದು ಕನಸಲ್ಲಿ ಮಾತ್ರವೇ ಅಂತಾನೆ ಅಭಿ. ಯಾಕ ಅಭಯ್ ಅಂದ್ರೆ ಭಯ ಆಗ್ತಾ ಇದೆಯಾ? ಇಲ್ಲಾಂದ್ರೆ ನಿನ್ನ ಸೋಲನ್ನ ಒಪ್ಕೊಳ್ತಾ ಇದೀಯಾ ನೀನು? ಇಲ್ಲ ನಿನ್ನ ಪ್ರೀತಿಯೇ ಸುಳ್ಳ ಅಂತ ಶ್ವೇತಾ ಅಭಿನ ಕೆಣಕೋ ಹಾಗೆ ಮಾತಾಡ್ತಾಳೆ. ಅವಳ ಮಾತನ್ನ ಕೇಳಿ ಕಣ್ಣನ್ನ ಕೆಂಪಗೆ ಮಾಡ್ಕೊಂಡು ಕೋಪದಿಂದ ನೋಡ್ತಾನೆ ಅಭಿ ಶ್ವೇತಾನ. ನನ್ನನ್ನ ಹೀಗೆ ನೀನು ಕೋಪದಿಂದ ನೋಡಿದ್ರೆ ಏನ್ ಬಂತು ಲಾಭ? ಮೊದ್ಲು ನಾನು ಕೇಳಿದ್ದಕ್ಕೆ ಉತ್ತರ ಕೊಡು, ಇಲ್ಲಾಂದ್ರೆ ನಾನು ಅನ್ಕೊಂಡಿದ್ದು ನಿಜಾನೇ ಅಂತ ತಿಳಿದು ನೀನು ಕೆಲ್ಸಕ್ಕೆ ಬಾರ್ದೇ ಇರೋ ವೇಸ್ಟ್ ಫೆಲೋ ಅನ್ಕೊಂಡು ವಾಪಸ್ ಹೊರಟು ಹೋಗ್ತೀನಿ ಅಂತಾಳೆ ಶ್ವೇತಾ.
ಏಯ್, ಬಾಯಿ ಮುಚ್ಕೊಂಡಿದ್ರೆ ಸರಿ. ನನಗೇನಾದ್ರೂ ಎದ್ದೇಳೋ ಅಷ್ಟು ಶಕ್ತಿ ಇದ್ದಿದ್ರೆ ಈಗ್ಲೇ ನಿನ್ ಹಲ್ಲುಗಳನ್ನೆಲ್ಲ ಉದುರಿಸ್ಬಿಡ್ತಾ ಇದ್ದೆ. ಅಭಯ್ ಮಾತ್ರ ಅಲ್ಲ, ನನಗೆ ಯಾರನ್ನ ಕಂಡ್ರೂ ಕೂಡ ಕೋಪ ಇಲ್ಲ. ನನ್ನ ಪ್ರೀತಿ ನಿಜ, ಮರ್ಯಾದೆಯಿಂದ ಹೋಗು ಇಲ್ಲಿಂದ ಅಂತಾನೆ ಅಭಿ. ಮತ್ತೆ ಆ ನಿಜವಾದ ಪ್ರೀತಿನ ಅದ್ ಹೇಗ್ ಬಿಟ್ಕೊಡ್ತೀಯಾ ಅಂತ ಅಭಿಯನ್ನೇ ನೋಡ್ತಾ ಕೇಳ್ತಾಳೆ ಶ್ವೇತಾ. ಯಾರ್ ಹೇಳಿದ್ರು ನಿನಗೆ ನಾನು ನನ್ನ ಪ್ರೀತಿನ ಬಿಟ್ಕೊಡ್ತೀನಿ ಅಂತ? ಎಂತಹ ಪರಿಸ್ಥಿತಿಲೂ ಕೂಡ ನಾನು ನನ್ನ ಪ್ರೀತಿನ, ನನ್ನ ಆರಾಧ್ಯನ ಬಿಟ್ಕೊಡೋದಿಲ್ಲ. ಆರಾಧ್ಯ ನನ್ನವಳು, ಅವಳನ್ನ ಮೊದಲು ಪ್ರೀತಿಸಿದ್ದು ನಾನು, ಅವಳು ಕೂಡ ನನ್ನನ್ನ ಪ್ರೀತಿಸಿದ್ಲು. ಮಧ್ಯದಲ್ಲಿ ಆ ರ್ಯಾಸ್ಕಲ್ ಅಭಯ್ ಬಂದು ಆರಾಧ್ಯ ಮತ್ತೆ ನನ್ನನ್ನ ಬೇರೆ ಮಾಡ್ದ, ದೂರ ಮಾಡ್ದ ಅಂತ ಫಸ್ಟ್ರೇಷನ್ನಲ್ಲಿ ಏನೇನೋ ಹೇಳ್ತಾ ಇದ್ದಾನೆ ಅಭಿ ಅಲ್ವಾ? ಮತ್ತೆ ನಿನ್ನ ಪ್ರೀತಿನ ಕಾಪಾಡ್ಕೊಳ್ಳೋದನ್ನ ಬಿಟ್ಟು ನನ್ ಮೇಲೆ ಯಾಕೆ ಹೀಗೆ ಕೋಪ ಮಾಡ್ಕೊಳ್ತಾ ಇದೀಯಾ? ನಾನಲ್ಲ ಹುಚ್ಚಿ, ನೀನೆ ನೀನೇ ದೊಡ್ಡ ಹುಚ್ಚ ಅಂತಾಳೆ ಶ್ವೇತಾ. ಏಯ್, ಏನೇನೋ ಮಾತಾಡಿ ನನ್ನ ತಲೆ ತಿಂದೆ, ವಿಷಯ ಏನು ಅಂತ ಡೈರೆಕ್ಟ್ ಆಗಿ ಹೇಳು ಅಂತಾನೆ ಅಭಿ ಕೋಪದಿಂದ. ಈಗ ಹೇಳ್ದೆ ನೋಡು, ಇದು ಸರಿಯಾಗಿದೆ ನೋಡು, ನಾನು ಹೇಳೋದನ್ನ ಜಾಗ್ರತೆಯಿಂದ ಕೇಳು ಅಂತ ತನ್ನ ಪೂರ್ತಿ ಪ್ಲಾನ್ ಅನ್ನ ಹೇಳ್ತಾಳೆ ಶ್ವೇತಾ ಅಭಿಗೆ. ಶ್ವೇತಾಳ ಪೂರ್ತಿ ಪ್ಲಾನ್ ಕೇಳಿದ ಅಭಿ, ನಿಂದು ಕ್ರಿಮಿನಲ್ ಬ್ರೈನ್ ಅನ್ನೋದನ್ನ ನಿರೂಪಿಸ್ಬಿಟ್ಟೆ ಬಿಡು. ಎನಿವೇಸ್, ಈ ಪ್ಲಾನಿಂದ ನನ್ನ ಆರಾಧ್ಯ ನನಗೆ ಸಿಕ್ಕಿದ್ರೆ ಸಾಕು, ನಂತರ ನಾನು ಕಳ್ಕೊಂಡಿರೋದೆಲ್ಲವೂ ಆಟೋಮ್ಯಾಟಿಕ್ ಆಗಿ ನನಗೆ ಸಿಗುತ್ತೆ ಅಂತ ಹೇಳ್ತಾನೆ ಅಭಿ. ಹಾಗಾದ್ರೆ ನನ್ನ ಪ್ಲಾನ್ ನಿನಗೆ ಓಕೆನಾ ಅಂತ ಕೇಳ್ತಾಳೆ ಶ್ವೇತಾ. ಹೇ ಓಕೆ ಓಕೆ, ಆ ಅಭಯ್ ಮೇಲೆ ರಿವೆಂಜ್ ಕೂಡ ತೀರುತ್ತೆ, ಹಾಗೆ ನನಗೆ ಬೇಕಾಗಿರೋ ನನ್ನ ಆರಾಧ್ಯ ಕೂಡ ನನಗೆ ಸಿಗ್ತಾಳೆ, ಹಾಗಾಗಿ ಈ ಪ್ಲಾನ್ ನನಗೆ ಓಕೆ ಅಂತಾನೆ ಅಭಿ. ನಿನಗ್ ಬೇಕಾಗಿರೋದು ಮಾತ್ರ ಅಲ್ಲ, ನನಗೆ ಬೇಕಾಗಿರೋದು ಕೂಡ ನನಗೆ ಸಿಗತ್ತೆ. ಮತ್ತೆ ನಾವಿಬ್ರು ಯಾವಾಗ ಮೀಟ್ ಆಗ್ತೀವೋ ಗೊತ್ತಿಲ್ಲ, ಅಲ್ಲಿವರೆಗೂ ನನಗೆ ನಿನ್ನ ನಂಬರ್ ಬೇಕು ಅಂತ ಕೇಳ್ತಾಳೆ ಶ್ವೇತಾ. ಅಭಿ ತನ್ನ ನಂಬರ್ ಹೇಳಿದ ಕೂಡಲೇ ಶ್ವೇತಾ ಆ ನಂಬರ್ನ ತನ್ನ ಮೆದುಳಲ್ಲಿ ಫೀಡ್ ಮಾಡಿಕೊಂಡು ಸರಿ ನಾನಿನ್ನು ಬರ್ತೀನಿ ಅಂತ ಅಲ್ಲಿಂದ ಹೊರಟು ಹೋಗ್ತಾಳೆ. ಅವಳು ಅತ್ತ ಹೋದ ಕೂಡಲೇ ಅಭಿ ವಕ್ರವಾಗಿ ನಗ್ತಾ, ಲೋ ಅಭಯ್, ಮಾಂತ್ರಿಕನ ಪ್ರಾಣ ಒಂದು ಪಕ್ಷಿಯಲ್ಲಿ ಇರೋ ಹಾಗೆ ನೀನು ನಿನ್ನ ಪ್ರಾಣವನ್ನ ಎಲ್ಲಿಟ್ಕೊಂಡಿದ್ಯಾ ಅನ್ನೋದು ನನಗೆ ಗೊತ್ತು ಕಣೋ. ನಾನು ಈಗ ಕೊಡೋ ಏಟಿಗೆ ನೀನು ಫಿನಿಶ್ ಅಂದ್ಕೊಳ್ತಾನೆ ಮನದಲ್ಲೇ. ಶ್ವೇತಾ ರಾಮನಾಥ ಅವರ ಹತ್ರಕ್ಕೆ ಬರೋ ಮೊದಲೇ ರಾಮನಾಥ ಅವರೇ ಶ್ವೇತಾಗೋಸ್ಕರ ಎಲ್ಲ ಕಡೆ ಹುಡುಕ್ತಾ ಇದ್ದಾರೆ. ಶ್ವೇತಾಳನ್ನ ನೋಡಿದ ಕೂಡಲೇ ಎಲ್ಲಿಗೆ ಹೋಗಿದ್ದೆ ಅಂತ ಕೇಳ್ತಾರೆ ರಾಮನಾಥ ಅವರು. ಇಲ್ಲೇ ವಾಶ್ರೂಮಿಗೆ ಹೋಗಿದ್ದೆ ಅಪ್ಪಾಜಿ ಅಂತ ಸಲೀಸಾಗಿ ಸುಳ್ಳು ಹೇಳಿದ್ಲು ಶ್ವೇತಾ. ಸರಿ ಬಾ ಅಂತ ಶ್ವೇತಾನ ಕರ್ಕೊಂಡು ಜಾನಕಿ ಹಾಗೆ ಕೃಷ್ಣವೇಣಿ ಅವರು ಇದ್ದ ಜಾಗಕ್ಕೆ ಹೋಗ್ತಾರೆ ರಾಮನಾಥ ಅವರು.
ಕೃಷ್ಣವೇಣಿ ಹಾಗೆ ಗೋಪಿನಾಥ್ ಅವರು ಕುತ್ಕೊಂಡು ಹರ್ಷ್ನ ಆಟ ಆಡಿಸ್ತಾ ಇದ್ರೆ ಜಾನಕಿ ಮಾತ್ರ ಏನೇನೋ ಪ್ಲಾನ್ ಮಾಡ್ತಾ ಯೋಚಿಸ್ತಾ ಕೂತಿದ್ರು. ಅಷ್ಟರಲ್ಲಿ ಆರಾಧ್ಯ ಚೆಕಪ್ ಕೂಡ ಮುಗ್ದಿತ್ತು. ಚೆಕಪ್ ಮುಗಿಸ್ಕೊಂಡು ಹೊರಗಡೆ ಬರ್ತಾ ಇರೋವಾಗ ಆರಾಧ್ಯಾಗೆ ನೆನಪಾಗಿತ್ತು ಅಭಿ ಕೂಡ ಇಲ್ಲೇ ಇದ್ದಾನೆ ಅನ್ನೋ ವಿಷಯ. ಅದೇ ವಿಷಯವನ್ನ ಅಭಯ್ಗೆ ಹೇಳಿದಾಗ ಅಭಯ್ ಏನು ಮಾತಾಡದೆ ಎಲ್ಲರನ್ನ ಕಾರ್ ಹತ್ರಕ್ಕೆ ಕರ್ಕೊಂಡು ಹೋಗಿ, ನೀವೆಲ್ಲರೂ ಇಲ್ಲೇ ಇರಿ, ನಾನು ಹೋಗಿ ಮಾವನ್ನ ಕರ್ಕೊಂಡು ಬರ್ತೀನಿ ಅಂತ ಅಭಯ್ ಹೋಗ್ತಾ ಇದ್ರೆ ಹರ್ಷ್ ಅಭಯ್ ಹತ್ರಕ್ಕೆ ಹೋಗೋಕೆ ಡ್ಯಾಡಾ ಅಂತ ಕರೀತಾ ಇದ್ದಾನೆ. ಅಭಯ್ ಹರ್ಷ್ನ ಎತ್ಕೊಂಡು ಸ್ವಲ್ಪ ಸಮಾಧಾನ ಮಾಡಿ ಅವನನ್ನ ಮತ್ತೆ ಆರಾಧ್ಯಾಗೆ ಕೊಟ್ಟು ಒಳಗಡೆಗೆ ಹೋಗ್ತಾನೆ. ರಾಮನಾಥ ಅವರು ತಾವೇ ಬಿಲ್ ಕಟ್ತೀವಿ ಅಂತ ಹೋಗಿದ್ರು. ಆಗ ಅಭಯ್ ಅವರನ್ನ ತಡೆದು ಅವರು ಎಷ್ಟೇ ಬೇಡ ಅಂತ ಹೇಳಿದ್ರು ಕೂಡ ನನ್ನ ಹೆಂಡತಿ ಚಿಕಿತ್ಸೆ ಬಿಲ್ಲನ್ನ ನಾನೇ ಕಟ್ತೀನಿ ಅಂತ ಅವನೇ ಕಟ್ಟಿ ರಿಸೆಪ್ಷನ್ ಹತ್ರಕ್ಕೆ ಹೋಗ್ತಾನೆ ಅಭಯ್. ರಿಸೆಪ್ಷನ್ನಲ್ಲಿ ಅಭಿ ಬಗ್ಗೆ ಡೀಟೇಲ್ಸ್ ಹೇಳಿ ಅಭಿ ಇರೋ ವಾರ್ಡ್ ನಂಬರ್ ತಿಳ್ಕೊಂಡು ಅಭಿ ಹತ್ರಕ್ಕೆ ಹೋಗ್ತಾನೆ ಅಭಯ್. ಡೈರೆಕ್ಟ್ ಆಗಿ ಅಭಿ ರೂಮಿಗೆ ಹೋದ ಅಭಯ್ನ ನೋಡಿ ಶಾಕ್ ಆಗಿ ಹೋಗ್ತಾನೆ ಅಭಿ. ಏನೋ ಹೇಗಿದ್ಯಾ ಅಂತ ಕೇಳ್ತಾನೆ ಅಭಯ್ ಅಭಿ ಹತ್ತಿರಕ್ಕೆ ಹೋಗ್ತಾ. ಅಭಯ್ನ ನೋಡಿದ ಕೂಡ್ಲೆ ಅವನು ತನಗೆ ಹೊಡೆದಿದ್ದು ನೆನಪಾಗಿ ಕೋಪದಿಂದ ನೋಡ್ತಾನೆ ಅಭಿ. ಕೋಪ ಬರ್ತಾ ಇದೆಯೇನೋ, ಹೊಡಿತ್ಯಾ, ಹೊಡಿ ನೋಡೋಣ ಅಂತ. ನನ್ನ ಅಮೃತ ಲೈಫ್ನ ನಾಶ ಮಾಡ್ಬಿಟ್ಟೆ ನೀನು, ಈಗ ನನ್ನ ಲೈಫ್ನ ನಾಶ ಮಾಡ್ಬೇಕು ಅಂತ ನೋಡ್ತಾ ಇದೀಯಾ? ವಾರ್ನಿಂಗ್ ಕೊಟ್ರೆ ಸರಿಯಾಗತ್ತೆ ಅನ್ಕೊಂಡೆ, ಆದ್ರೆ ನಿನ್ನಂತವರಿಗೆ ವಾರ್ನಿಂಗ್ ಯಾವುದೇ ರೀತಿ ಕೆಲಸ ಮಾಡಲ್ಲ ಅಂತ ಗೊತ್ತಾಯ್ತು. ಅದಕ್ಕೆ ನನ್ನ ಸ್ಟೈಲಲ್ಲಿ ನಿನಗ್ ಬುದ್ಧಿ ಹೇಳ್ದೆ. ಇನ್ಮೇಲಾದ್ರೂ ಒಳ್ಳೆ ರೀತಿಲಿ ಬದುಕು, ಇಲ್ಲ ಅಂದ್ರೆ ಅಂತ ಇದ್ದ ಅಭಯ್ ಮಾತುಗಳನ್ನ ಮಧ್ಯದಲ್ಲೇ ತಡೆದ ಅಭಿ, ಇಲ್ಲ ಅಂದ್ರೆ ಏನ್ ಮಾಡ್ತೀಯಾ? ಹೊಡಿತೀಯಾ? ಹೊಡಿಯೋ, ನನ್ ಪ್ರಾಣ ತೆಗಿತೀಯಾ? ತೆಗಿಯೋ, ಅದನ್ ಬಿಟ್ಟು ನಿನಗೆ ಮತ್ತೇನು ಮಾಡೋಕ್ಕಾಗೋದಿಲ್ಲ. ಅಮೃತ ನಿನ್ನನ್ನ ಪ್ರೀತಿಸಿದ್ಲು, ನಾನು ಅಮೃತ ವಿಷಯದಲ್ಲಿ ಮಾಡಿದ್ದು ತಪ್ಪೆ, ಅದನ್ನ ನಾನು ಒಪ್ಕೋತೀನಿ. ಆದ್ರೆ ಆರಾಧ್ಯ ವಿಷಯದಲ್ಲಿ ನಾನು ಏನ್ ತಪ್ಪು ಮಾಡ್ದೆ? ಅವಳನ್ನ ನಾನು ಮಾತ್ರ ಅಲ್ಲ, ಅವಳು ಕೂಡ ನನ್ನನ್ನ ಪ್ರೀತಿಸಿದ್ಲು, ನನ್ನ ಜೊತೆಗೆ ಜೀವನ ನಡೆಸ್ಬೇಕು ಅಂದ್ಕೊಂಡಿದ್ಲು. ಆದ್ರೆ ನೀನು ಮಾತ್ರ ನಮ್ಮಿಬ್ರನ್ನ ಯಾಕೆ ಬೇರೆ ಮಾಡ್ದೆ? ಕನಿಷ್ಠ ಪಕ್ಷ ನಿನ್ನನ್ನ ಬೇಡ ಅಂತ ಹೇಳಿ ಆರಾಧ್ಯ ನನ್ನ ಹತ್ರಕ್ಕೆ ಬಂದಾಗ್ಲಾದ್ರೂ ಕೂಡ ನಿನಗೆ ಅನ್ನಿಸ್ಲಿಲ್ವಾ ನಾನು ಬದ್ಲಾಗಿದ್ದೀನಿ ಅಂತ?
ನಾಚಿಕೆ ಆಗಲ್ವಾ ನಿನಗೆ? ನಾನು ಪ್ರೀತಿಸಿರೋ ಹುಡುಗಿನ ನೀನು ಮದುವೆ ಮಾಡ್ಕೊಂಡು ಅದ್ರಲ್ಲೂ ನನಗೆ ಹೊಡೆಯೋದಕ್ಕೆ? ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಾನಲ್ಲ ಕಣೋ ಬ್ಯಾಡ್ ಬಾಯ್, ನೀನು ಬ್ಯಾಡ್ ಬಾಯ್. ನಾನು ಅಮೃತ ನಂತರ ಮತ್ತೊಂದು ಹುಡುಗಿನ ಪ್ರೀತಿಸೋದಕ್ಕೆ 2 ವರ್ಷ ಬೇಕಾಯ್ತು. ಆದ್ರೆ ನೀನು ಮಾತ್ರ ಅಷ್ಟು ಬೇಗ ಅಮೃತನ ಮರ್ತು ಹೋಗಿದ್ದು ಅಲ್ದೆ ಮದುವೆ ಮೇಲೆ ಮದುವೆ ಅಂತ ಅದ್ರ ಮೇಲೆ ಒಂದ್ ಮಗು ಬೇರೆ. ಎಷ್ಟನೇ ಹೆಂಡತಿ ಜೊತೆ ಮಾಡ್ಕೊಂಡ್ಯೋ ಮಗುನ? ಯಾರೋ ಹೆತ್ತು ಬಿಟ್ಟು ಹೋಗಿರೋ ಆ ಮಗುನ ನನ್ನ ಆರಾಧ್ಯ ನೋಡ್ಕೋಬೇಕಾ? ಥೂ, ನಿನಗಿಂತ ನಾನೇ ಬೆಸ್ಟ್ ಕಣೋ ಅಂತಾನೆ ಅಭಿ ಅಭಯ್ಗೆ. ಅಭಿ ತನ್ನ ಮಗನ ಬಗ್ಗೆ ತಾನೇ ಅಷ್ಟು ಕೆಟ್ಟದಾಗಿ ಮಾತಾಡ್ತಾ ಇದ್ರೆ ಅಭಯ್ ಕೋಪ ಮತ್ತಷ್ಟು ಜಾಸ್ತಿ ಆಗಿತ್ತು. ಬಾಯ್ ಮುಚ್ಚು ರಾಸ್ಕಲ್, ನಿಜ ಏನು ಅಂತ ತಿಳ್ಕೊಂಡು ಮಾತಾಡು ಅಂತ ಕೋಪದಿಂದ ಹೇಳ್ತಾನೆ ಅಭಯ್. ಓಹೋ, ನಿಜ ತಿಳ್ಕೊಂಡು ಮಾತಾಡ್ಬೇಕಾ? ಯಾವ ನಿಜ ತಿಳ್ಕೊಂಡು ಮಾತಾಡ್ಬೇಕು ನಾನು? ನೀನೊಬ್ಬ ದೊಡ್ಡ ಸತ್ಯ ಹರಿಶ್ಚಂದ್ರ, ಅದಕ್ಕೆ ನಿನ್ ಬಗ್ಗೆ ತಿಳ್ಕೊಳ್ಳೋಕೆ ಇನ್ವೆಸ್ಟಿಗೇಟ್ ಬೇರೆ ಮಾಡ್ಬೇಕಾ? ಹೋಗಲೋ ಹೋಗೋ. ಆರಾಧ್ಯನ ಹೇಗೆ ನನ್ನ ಹತ್ರಕ್ಕೆ ಕರೆಸ್ಕೊಳ್ಬೇಕು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಅವಳು ಖಂಡಿತ ನನ್ನ ಜೊತೆಗೆ ಬಂದೇ ಬರ್ತಾಳೆ. ಮೊದಲು ನೀನು ಇಲ್ಲಿಂದ ಹೋಗು ಅಂತಾನೆ ಅಭಿ. ನೀನು ಅಮೃತ ವಿಷಯದಲ್ಲಿ ನನ್ನ ಕೈಯಿಂದ ತಪ್ಪಿಸ್ಕೊಂಡಿರಬಹುದು ಅಭಿ, ಆದ್ರೆ ಆರಾಧ್ಯ ವಿಷಯದಲ್ಲಿ ಅಲ್ಲ. ಆರಾಧ್ಯಗೆ ರಕ್ತ ಬರೋ ಹಾಗೆ ಮಾಡಿದ್ದಕ್ಕೆ 2 ದಿನಗಳಿಂದ ಹಾಸ್ಪಿಟಲಲ್ಲೇ ಇದೆಯಾ ನೀನು. ಅಂಥದ್ರಲ್ಲಿ ಆರಾಧ್ಯನ ನನ್ನಿಂದ ನೀನು ದೂರ ಮಾಡಿದ್ರೆ ಆ ಕ್ಷಣವೇ ನೀನು ಜೀವಂತವಾಗಿ ಇರೋದಿಲ್ಲ, ಹುಷಾರ್. ಅವಳನ್ನ ಟಚ್ ಮಾಡೋಕ್ಕೂ ಮೊದಲು ನನ್ನನ್ನ ದಾಟಿ ನೀನು ಹೋಗ್ಬೇಕು ಅನ್ನೋದನ್ನ ನೆನಪಲ್ಲಿ ಇಟ್ಕೋ ಅಂತಾನೆ ಅಭಯ್ ಜೋರಾಗಿ ನಗ್ತಾ. My dear Abhay, ನಾನು ಏನೂ ಮಾಡೋದಿಲ್ಲ, ಆರಾಧ್ಯನ ಟಚ್ ಕೂಡ ಮಾಡೋದಿಲ್ಲ, ನನ್ನ ಜೊತೆಗೆ ಬಾ ಅಂತ ಅವಳಿಗೆ ಬಲವಂತ ಕೂಡ ಮಾಡೋದಿಲ್ಲ. ಆದ್ರೆ ನೀನಾಗಿ ನೀನೇ ಆರಾಧ್ಯನ ನನ್ನ ಜೊತೆ ಕಳಿಸ್ಕೊಡ್ಬೇಕಾದ ಸಿಚುಯೇಷನ್ ಬಂದ್ರೆ ಆಗ ಏನ್ ಮಾಡ್ತೀಯಾ ಅಂತ ತೀಕ್ಷ್ಣವಾಗಿ ಅಭಯ್ನನ್ನೇ ನೋಡ್ತಾ ಕೇಳ್ತಾನೆ ಅಭಿ. ಅಂತಹ ಪರಿಸ್ಥಿತಿ ಬರ್ಬೇಕು ಅಂದ್ರೆ ನೀನು ಇನ್ನೊಂದು ಜನ್ಮದಲ್ಲಿ ಹುಟ್ಟಿ ಬರ್ಬೇಕು ಫೂಲ್ ಅಂತಾನೆ ಅಭಯ್. ಇನ್ನೊಂದು ಜನ್ಮ ಯಾಕೋ ದಂಡಕ್ಕೆ, ಈ ಜನ್ಮವೇ ಸಾಕು. ಆದಷ್ಟು ಬೇಗ ಆ ಸಿಚುಯೇಷನ್ ಬಂದ್ರೆ ಏನ್ ಮಾಡ್ಬೇಕು, ಯಾವ ರೀತಿ ಆ ಪರಿಸ್ಥಿತಿಯನ್ನ ಎದುರಿಸ್ಬೇಕು ಅಂತ ಈಗಿನಿಂದಲೇ ಪ್ರಿಪೇರ್ ಆಗು. ನಿನಗೆ ಆ ಸಿಚುಯೇಷನ್ ಹತ್ರದಲ್ಲೇ ಬರುತ್ತೆ ಅಂತ ಅಭಯ್ನ ನೋಡಿ ನಗ್ತಾನೆ ಅಭಿ.
ಅಭಯ್ ಕೋಪದಿಂದ ಅಭಿ ಹತ್ರಕ್ಕೆ ಬಂದು ಅಭಿಯ ಕಾಲರ್ ಹಿಡ್ಕೊಂಡು, ಸಾಯಿಸ್ಬಿಡ್ತೀನಿ ಏನೇನೋ ಕೆಟ್ಟ ಆಲೋಚನೆಗಳನ್ನ ಪ್ಲಾನ್ಗಳನ್ನ ಮಾಡಿದ್ರೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಜೋರಾಗಿ ನಗ್ತಾನೆ ಅಭಿ. ಅಭಿಯ ನಗುವಿನಲ್ಲಿರೋ ಕಾನ್ಫಿಡೆನ್ಸ್ ಹಾಗೆ ಧೈರ್ಯವನ್ನ ನೋಡಿ ಅಭಿಯನ್ನ ಬಿಟ್ಟು ದೂರಕ್ಕೆ ಜರುಗ್ತಾನೆ ಅಭಯ್. ಆದ್ರೆ ಅಭಿ ನಗೋದನ್ನ ಮಾತ್ರ ನಿಲ್ಲಿಸ್ಲಿಲ್ಲ. ಅಭಯ್ನ ನೋಡಿ ನೋಡಿ ಮತ್ತಷ್ಟು ಜೋರಾಗಿ ನಗ್ತಾ ಇದ್ದಾನೆ ಅಭಿ. ಇನ್ನು ಅಲ್ಲಿ ಇರೋಕಾಗ್ದೆ ವಾಪಸ್ ಬರ್ತಾನೆ ಅಭಯ್. ಯಾಕೋ ಅಭಿಯ ನಗು ಅಭಯ್ ಕಿವಿಯಲ್ಲಿ ಮತ್ತೆ ಮತ್ತೆ ಮಾರ್ಧನಿಸ್ತಾ ಇರೋ ಹಾಗೆ ಅನಿಸ್ತಾ ಇದೆ. ಅಭಯ್ ಹೊರಗಡೆಗೆ ಬರ್ತಾ ಇರೋವಾಗ ಅಚಾನಕ್ಕಾಗಿ ಆರಾಧ್ಯ ಫ್ರೆಂಡ್ಸ್ ಎದುರಾಗ್ತಾರೆ ಅಭಯ್ಗೆ. ಹಲೋ ಸರ್, ನಾವು ಆರಾಧ್ಯ ಫ್ರೆಂಡ್ಸ್ ಅಂತ ತಮ್ಮನ್ನ ತಾವು ಪರಿಚಯ ಮಾಡ್ಕೊಳ್ತಾರೆ. ಅವರೆಲ್ಲರೂ ಅಭಯ್ಗೆ ಅಷ್ಟಾಗಿ ಪರಿಚಯ ಇಲ್ದಿದ್ರು ಮೊದಲ ಸಲ ಅವರೆಲ್ಲರೂ ಆಟೋದಲ್ಲಿ ತಮ್ಮ ಮನೆಗೆ ಬಂದಿದ್ದು ನೆನಪಾಗಿ, ಹಲೋ, ನೀವೇನು ಇಲ್ಲಿ ಅಂತ ಕೇಳ್ತಾನೆ ಅಭಯ್ ನಗ್ತಾ. ನಾವು ಓದ್ತಾ ಇರೋದು ಮೆಡಿಸಿನ್ ಅಲ್ವಾ ಸರ್, ಈ ಇಯರ್ ಲಾಸ್ಟ್ ಅಲ್ವಾ, ಚಿಕ್ಕ ಕ್ಯಾಂಪಸ್ ಕೆಲಸದ ಮೇಲೆ ಇಲ್ಲಿಗೆ ಬಂದಿದ್ದೀವಿ, ಸಂಜೆವರೆಗೂ ಇಲ್ಲೇ ಇರ್ತೀವಿ ಅಂತ ಹೇಳ್ತಾರೆ ಅವರೆಲ್ಲರೂ. ಆರಾಧ್ಯ ಎಲ್ಲಿ, ಹೇಗಿದ್ದಾಳೆ ಅವಳು? ಅಷ್ಟಕ್ಕೂ ನೀವೇನ್ ಸರ್ ಇಷ್ಟು ಬೆಳಗ್ಗೆ ಬೆಳಗ್ಗೆ ಹಾಸ್ಪಿಟಲಲ್ಲಿ ಅಂತ ಕೇಳ್ತಾಳೆ ಆರಾಧ್ಯ ಫ್ರೆಂಡ್ ಧನಿಷ್ಠ. ಅದು ಆರಾಧ್ಯಗೆ ಒಂದು ಚಿಕ್ಕ ಇಂಜುರಿ ಆಗಿದೆ, ಅದನ್ನ ತೋರಿಸ್ಕೊಂಡು ಹೋಗೋಕೆ ಅಂತ ಬಂದ್ವಿ ಅಂತಾನೆ ಅಭಯ್. ಆ ಮಾತನ್ನ ಕೇಳಿದ ಕೂಡಲೇ ಅವರೆಲ್ಲರೂ ಶಾಕ್ ಆಗಿ ಹೋಗ್ತಾರೆ. ಈಗ ಹೇಗಿದ್ದಾಳೆ ಸರ್, ಹೇಗಾಯ್ತು ಇಂಜುರಿ ಅಂತ ಗಾಬರಿಯಿಂದ ಒಬ್ಬೊಬ್ರು ಒಂದೊಂದು ಪ್ರಶ್ನೆ ಕೇಳ್ತಾ ಇದ್ರೆ ಅಭಯ್ ಅಸಹನೆಯಿಂದ, ಸ್ವಲ್ಪ ನಿಮ್ಮ ಮಾತುಗಳನ್ನ ನಿಲ್ಲಿಸ್ತೀರಾ? ಆರಾಧ್ಯ ತಲೆಗೆ ಒಂದು ಚಿಕ್ಕ ಗಾಯ ಆಗಿದೆ ಅಷ್ಟೆ, ಈಗ ಅದು ಕೂಡ ಮಾದ್ ಹೋಗಿದೆ. ನಿಮಗೆ ಆರಾಧ್ಯನ ನೋಡ್ಬೇಕು ಅಂದ್ರೆ ಮನೆಗೆ ಬಂದು ನೋಡಿ, ಈಗ ನನಗೆ ಟೈಮ್ ಆಗುತ್ತೆ, ನಾನು ಹೋಗ್ಬೇಕು ಅಂತ ಅಲ್ಲಿಂದ ಹೋಗ್ತಾನೆ ಅಭಯ್. ಹಾಸ್ಪಿಟಲಿಂದ ಹೊರಗಡೆಗೆ ಬಂದು ಕಾರು ಹತ್ತಿ ಯಾರ ಹತ್ರವೂ ಏನೂ ಮಾತಾಡದೆ ಮನೆಗೆ ಹೋಗು ಅಂತ ಹೇಳ್ತಾನೆ ಡ್ರೈವರ್ಗೆ ಅಭಯ್. ಆರಾಧ್ಯಗೆ ಈಗ ಟ್ರೀಟ್ಮೆಂಟ್ ಅಷ್ಟೊಂದು ಅವಶ್ಯಕತೆ ಇಲ್ಲ, ಹೆಲ್ದಿ ಫುಡ್ ಆ್ಯಂಡ್ ಕ್ಯಾಪ್ಸಲ್ ಸಾಕು ಅಂತ ಹೇಳಿದ್ದಾರೆ ಡಾಕ್ಟರ್. ಹಾಗಾಗಿ ಮತ್ತೆ ಹಾಸ್ಪಿಟಲ್ಗೆ ಬರೋ ಅವಶ್ಯಕತೆ ಕೂಡ ಇಲ್ಲ. ದಾರಿಯುದ್ದಕ್ಕೂ ಟೆನ್ಷನ್ನಲ್ಲೇ ಇದ್ದಾನೆ ಅಭಯ್. ಆ ಅಭಿ ನಗುವಿಗೆ ಏನು ಅರ್ಥ? ನನ್ನನ್ನ ಹಾಗೆ ಆರಾಧ್ಯನ ದೂರ ಮಾಡು ಅಂತ ಅಷ್ಟೊಂದು ಸ್ಟ್ರಾಂಗ್ ಆಗಿರೋ ಪಾಯಿಂಟ್ ಅವನಿಗೇನ್ ಗೊತ್ತು ಅಂತ ಆಲೋಚಿಸ್ತಾ ಇದ್ದಾನೆ ಅಭಯ್. ಮನೆಗೆ ಬಂದ್ರೂ ಕೂಡ ಅಭಯ್ ಮಾತ್ರ ಅಭಿಯ ಆಲೋಚನೆಗಳಲ್ಲೇ ಮುಳುಗಿ ಹೋಗಿದ್ದಾನೆ. ಮಧ್ಯಾಹ್ನದ ಹೊತ್ತಿಗೆ ರಾಮನಾಥ, ಜಾನಕಿ ಹಾಗೆ ಶ್ವೇತಾ ಎಲ್ರೂ ತಮ್ಮ ಊರಿಗೆ ಹೊರಟು ಹೋಗ್ತಾರೆ. ಸಾಧ್ಯ ಆದ್ರೆ ಮತ್ತೊಮ್ಮೆ ಬರ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ ರಾಮನಾಥ ಅವರು ಜಾನಕಿ ಹಾಗೆ ಶ್ವೇತಾನ ಕರ್ಕೊಂಡು. ಶ್ವೇತಾ ಮಾಡ್ಬೇಕಾಗಿದ್ದನ್ನೆಲ್ಲ ಮಾಡಿ ಆಗಿದ್ರಿಂದ ಮತ್ತೇನು ಮಾತಾಡದೆ ಸುಮ್ನೆ ಬಾಯಿ ಮುಚ್ಕೊಂಡು ಅವಳು ಕೂಡ ಹೊರಟಿದ್ಲು. ಆರಾಧ್ಯ ಕೂಡ ಮೇಲ್ಗಡೆ ರೂಮಿಗೆ ಹೋಗದೆ ಕೆಳಗಡೆಯೇ ಉಳಿದು ಬಿಡ್ತಾಳೆ ಅವತ್ತು. ಸೀತಮ್ಮನಿಗೆ ಹೇಳಿ ಅವಳ ಬಟ್ಟೆಗಳೆಲ್ಲವನ್ನ ಅಭಯ್ ರೂಮಿಗೆ ಶಿಫ್ಟ್ ಮಾಡಿಸ್ತಾಳೆ. ರಾಮನಾಥ ಅವರೆಲ್ಲರೂ ಹೋದ ನಂತರ ಲಾಂಗ್ ಗ್ಯಾಪ್ನ ನಂತರ ಹರ್ಷ್ ಜೊತೆ ಆಟ ಆಡ್ತಾ ಇದ್ದಾಳೆ ಆರಾಧ್ಯ. ಅಭಯ್ ಅವರಿಬ್ಬರನ್ನ ಹಾಗೆ ನೋಡ್ತಾ ಉಳಿದು ಬಿಡ್ತಾನೆ. ಅಷ್ಟರಲ್ಲಿ ಆರಾಧ್ಯ ಫ್ರೆಂಡ್ಸ್ ಎಲ್ರು ಅವಳನ್ನ ನೋಡೋಕೆ ಬಂದಿದ್ರು. ಆರಾಧ್ಯ ಕೂಡ ಅವರನ್ನೆಲ್ಲ ನೋಡಿ ತುಂಬಾ ಖುಷಿಯಿಂದ ಅವರೆಲ್ಲರ ಜೊತೆಗೂ ಮಾತಾಡ್ತಾಳೆ. ಆರಾಧ್ಯ ಮಾತಾಡ್ತಾ ಇದ್ರೆ ಅವಳ ತುಟಿಗಳ ಚಲನೆಯಿಂದ ಆಗಾಗ ಸಪ್ಪೆ ಆಗಿ ಮುಖ ಮಾಡ್ಕೊಳ್ತಾ ಇರೋದನ್ನ ಕಂಡು ಕ್ಯೂಟ್ ಆಗಿ ಕಾಣ್ತಾ ಇರೋ ಆರಾಧ್ಯನ ಕಣ್ಣು ರೆಪ್ಪೆ ಮುಚ್ಚದಂತೆ ನೋಡ್ತಾ ಇದ್ದಾನೆ ಅಭಯ್. ಹಾಗೆ ಅವಳನ್ನೇ ನೋಡ್ತಾ ಸ್ವಲ್ಪ ಹೊತ್ತು ಅಭಿ ಆಲೋಚನೆಗಳನ್ನ ಮರೆತು ಬಿಡ್ತಾನೆ. ಆರಾಧ್ಯ ಅಭಿ ಬಗ್ಗೆ ಎಲ್ಲವನ್ನ ಹೇಳಿದ್ಮೇಲೆ, ಅಲ್ಲ ಆರಾಧ್ಯ, ಅಭಿ ನಿನ್ನನ್ನ ಹಾಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಕರೆಕ್ಟಾಗಿ ಅದೇ ಟೈಮಿಗೆ ನಿನ್ ಗಂಡನಿಗೆ ಇನ್ಫಾರ್ಮೇಶನ್ ಹೇಗ್ ಗೊತ್ತಾಯ್ತು ಅಂತ ಕೇಳ್ತಾಳೆ ಆರಾಧ್ಯ ಫ್ರೆಂಡ್ ಸೌಮ್ಯ. ಈಗ ಆರಾಧ್ಯ ಕೂಡ ಅದ್ರ ಬಗ್ಗೆ ಆಲೋಚಿಸ್ತಾಳೆ, ಹೌದು ಅಲ್ವಾ ಅಂತ. ಆರಾಧ್ಯಗೆ ಕೂಡ ಆ ಡೌಟ್ ಬಂದ ಕೂಡ್ಲೆ ತಕ್ಷಣ ಅಭಯ್ ಹತ್ರಕ್ಕೆ ಹೋಗಿ, ಅಭಯ್, ನನಗೆ ಒಂದ್ ವಿಷಯನ ಕ್ಲಿಯರ್ ಮಾಡು, ಅಭಿ ನಮ್ಮ ಊರಿಗೆ ಬಂದಿದ್ದಾನೆ ಅನ್ನೋದು ನಿನಗೆ ಹೇಗ್ ಗೊತ್ತಾಯ್ತು ಅಂತ ಕೇಳ್ತಾಳೆ. ದೀಪಕ್ ಅಂತಾನೆ ತಕ್ಷಣ ಅಭಯ್. ಮತ್ತೆ ವಾಸ್ತವಕ್ಕೆ ಬಂದ ಅಭಯ್, ಹೌದಲ್ವಾ, ದೀಪಕ್ ಬಗ್ಗೆ ನಾನು ಯೋಚಿಸ್ಲೇ ಇಲ್ಲ. ಅವನೇನಾದ್ರೂ ಆರಾಧ್ಯ ಬಗ್ಗೆ ಹೇಳ್ದೆ ಇದ್ದಿದ್ರೆ ಇಷ್ಟೊತ್ತಿಗಾಗ್ಲೇ ಆರಾಧ್ಯ ಅಭಿ ಹತ್ರ ಇರ್ತಾ ಇದ್ಲು. ದೀಪಕ್ ಈಗ ಹೇಗಿದ್ದಾನೋ, ಮೊದ್ಲು ಹೋಗಿ ಅವನನ್ನ ನೋಡ್ಬೇಕು, ಅವನಿಗೆ thanks ಹೇಳ್ಬೇಕು ಅಂತ ಅಭಯ್ ದೀಪಕ್ ಹತ್ರಕ್ಕೆ ಹೋಗ್ತಾ ಇದ್ರೆ, ಎಲ್ಲಿಗೆ ಹೋಗ್ತಾ ಇದೀಯ ಅಭಯ್ ಅಂತ ಕೇಳ್ತಾಳೆ ಆರಾಧ್ಯ. ನಡೆದ ಎಲ್ಲಾ ವಿಷಯವನ್ನ ಆರಾಧ್ಯಗೆ ಹೇಳಿದ ಅಭಯ್, ನಾನೊಂದ್ಸಲ ಹೋಗಿ ದೀಪಕ್ನ ನೋಡ್ಕೊಂಡ್ ಬರ್ತೀನಿ, ನೀನು ಹುಷಾರಾಗಿ ಇರು ಅಂತ ಹೇಳಿ ಅಭಯ್ ಅಲ್ಲಿಂದ ಹೋಗ್ತಾ ಇದ್ರೆ ಧನಿಷ್ಠ ಅಳ್ತಾ ಇರೋದನ್ನ ನೋಡಿ ಮತ್ತೆ ಹಾಗೆ ನಿಲ್ತಾನೆ ಅಭಯ್. ಆಶ್ಚರ್ಯದಿಂದ ಎಲ್ರೂ ಅಳ್ತಾ ಇರೋ ಧನಿಷ್ಠ ಕಡೆಗೆ ನೋಡ್ತಾರೆ. ದೀಪಕ್ಗೆ ಏನಾಯ್ತು, ಅವನಿಗೆ ಅಭಿ ಹೊಡೆದಿದಾನಾ ಅಂತ ಅಳ್ತಲೆ ಕೇಳ್ತಾಳೆ ಧನಿಷ್ಠ.
ಹೌದು, ಆದ್ರೆ ನೀನ್ ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾನೆ ಅಭಯ್ ಆಶ್ಚರ್ಯದಿಂದ. ಧನಿಷ್ಠ ತನ್ನ ಅಳುವನ್ನ ಮತ್ತಷ್ಟು ಜಾಸ್ತಿ ಮಾಡ್ತಾ, ನಾನು ಅವರನ್ನ ಲವ್ ಮಾಡ್ತಾ ಇದ್ದೀನಿ ಅಂತ ಅವಳು ಹೇಳಿದ ಕೂಡ್ಲೆ ಅಭಯ್ ಮಾತ್ರ ಅಲ್ಲ, ಎಲ್ರೂ ಶಾಕ್ ಆಗ್ತಾರೆ. ನೀನು ಅವನ ಬಗ್ಗೆ ಎಲ್ಲಾನು ತಿಳ್ಕೊಂಡೆ ಅವನನ್ನ ಲವ್ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ ಅಭಯ್. ಹೌದು ಸರ್, ಅವರಿಗೆ ಹುಡುಗಿರಂದ್ರೆ ಆಗೋದಿಲ್ಲ ಅಂತ ಗೊತ್ತು ನನಗೆ, ಅದಕ್ಕೆ ನಾನು ಅವರನ್ನ ಪ್ರೀತಿಸ್ತಾ ಇದ್ದೀನಿ. ಅದೆಲ್ಲ ಹಾಗಿರ್ಲಿ ಸರ್, ಮೊದಲು ಅವರು ಈಗ ಹೇಗಿದ್ದಾರೆ ಹೇಳಿ ಸರ್, ಇಲ್ಲಾಂದ್ರೆ ನನ್ನನ್ನೇ ಅವ್ರ ಹತ್ರಕ್ಕೆ ಕರ್ಕೊಂಡು ಹೋಗಿ ಸರ್ ಅಂತಾಳೆ ಧನಿಷ್ಠ. ಅಭಯ್ ಮತ್ತಷ್ಟು ಶಾಕ್ ಆಗಿ, ನಿನ್ನನ್ನ ಅವನ ಹತ್ರಕ್ಕೆ ಕರ್ಕೊಂಡು ಹೋಗ್ಬೇಕಾ? ಅಷ್ಟಕ್ಕೂ ನೀನು ಅವನನ್ನ ಪ್ರೀತಿಸ್ತಾ ಇರೋ ವಿಷಯ ಅವನಿಗೆ ಗೊತ್ತಾ ಅಂತ ಕೇಳ್ತಾನೆ ಅಭಯ್. ಇಲ್ಲ ಅಂತ ಅಡ್ಡಡ್ಡ ತಲೆ ಆಡಿಸ್ತಾಳೆ ಧನಿಷ್ಠ. ಹಾಗಾದ್ರೆ ನೀನು ಬರ್ದೇ ಇರೋದೇ ಒಳ್ಳೇದು, ಯಾಕಂದ್ರೆ ನಿನ್ನನ್ನ ಕರ್ಕೊಂಡು ಹೋದ್ರೆ ನಾನು ಕೂಡ ಬೈಸ್ಕೋಬೇಕು ಅವನ ಜೊತೆಗೆ ಅಂತ ಹೇಳಿ ಅಭಯ್ ಹೋಗ್ತಾ ಇದ್ರೆ, sir please try to understand her sir ಅಂತ ಅವಳ ಫ್ರೆಂಡ್ಸ್ ಎಲ್ರೂ ಧನಿಷ್ಠಾಗೆ ಸಪೋರ್ಟ್ ಮಾಡ್ತಾ ಇರೋದನ್ನ ನೋಡಿ ಆಶ್ಚರ್ಯದಿಂದ ಎಲ್ರ ಕಡೆಗೂ ನೋಡ್ತಾನೆ ಅಭಯ್. ಆರಾಧ್ಯ ಕೂಡ ಕರ್ಕೊಂಡು ಹೋಗು ಅಭಯ್ ಅಂತ ಹೇಳಿದ್ರಿಂದ ಸರಿ ಆಯ್ತು ಅಂತ ಹೇಳ್ತಾ ಇದ್ದ ಅಭಯ್ಗೆ ಏನೋ ನೆನಪಾಗಿ ತಕ್ಷಣ ಸೀರಿಯಸ್ ಆಗಿ ಮುಖ ಮಾಡಿ, ಅಷ್ಟಕ್ಕೂ ಒನ್ ಸೈಡ್ ಲವ್ನವರಿಗೆ ನೀವೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ ಏನು ಅಂತ ಕೇಳ್ತಾನೆ ಹುಬ್ಬು ಆರಿಸಿ ಅವರೆಲ್ಲರನ್ನ ಉದ್ದೇಶಿಸಿ. ನಾವೆಲ್ಲರೂ ಅಷ್ಟೇ ಸರ್, ಒಬ್ರಿಗೊಬ್ರು ಸಪೋರ್ಟ್ ಆಗಿರ್ತೀವಿ, ನಮ್ಮ ಮಧ್ಯದಲ್ಲಿರೋ ಯುನಿಟಿನೇ ಅಂತದ್ದು ಸರ್ ಅಂತಾಳೆ ಸೌಮ್ಯ. ಅಭಯ್ ಸೀರಿಯಸ್ ಆಗಿ ಮುಖ ಮಾಡ್ಕೊಂಡು, ಓಹೋ, ಈ ಯುನಿಟಿಯೇ ಮದ್ವೆ ಆದ್ಮೇಲೆ ಕೂಡ ಆರಾಧ್ಯಾಗೆ ನೀನು ನಿನ್ ಗಂಡನ್ನ ಬಿಟ್ಟು ನೀನು ಪ್ರೀತಿಸ್ತಾ ಇರೋನ್ ಹತ್ರಕ್ಕೆ ಹೋಗು ಅಂತ ಹೇಳಿದ್ದು ಅಂತ ಅಭಯ್ ಕೇಳಿದ ಕೂಡ್ಲೆ ಎಲ್ರೂ ಮುಖನ ಸಣ್ಣಗ್ ಮಾಡ್ಕೊಂಡು ಏನೇನೋ ಹೇಳಿ ಆರಾಧ್ಯನ ಅಭಿ ಹತ್ರಕ್ಕೆ ಹೋಗು ಅಂತ ಯಾವ್ದ್ಯಾವ್ದೋ ಡೈಲಾಗ್ಗಳನ್ನೆಲ್ಲ ಹೇಳಿದ್ದೆಲ್ಲವನ್ನ ನೆನಪು ಮಾಡ್ಕೊಂಡು ಏನು ಮಾತಾಡದೆ ಸುಮ್ನಾಗ್ತಾರೆ. ಹೇಳಿ, ಯಾಕೆ ಸುಮ್ನಾಗ್ಬಿಟ್ರಿ? ಹಾಗೆ ಮಾಡಿದ್ದು ಹಾಗೆ ಹೇಳಿದ್ದು ಸರಿನಾ ಅಂತ ಕೇಳ್ತಾನೆ ಅಭಯ್. ಆಗ ಧನಿಷ್ಠ, ಸಾರಿ ಸರ್, ನಾವು ಹೇಳಿದ್ದು ತಪ್ಪೆ, ಆದ್ರೆ ಆಗ ನಮ್ಗೆ ಅಭಿಯ ಅಸಲು ರೂಪ ಗೊತ್ತಿರ್ಲಿಲ್ಲ, ಅದಕ್ಕೂ ಮಿಗಿಲಾಗಿ ನೀವು ಇಷ್ಟು ಒಳ್ಳೆಯವರು ಅಂತ ಖಂಡಿತ ನಮ್ಗೆ ಗೊತ್ತಿರ್ಲಿಲ್ಲ, ಅದಕ್ಕೆ ಆರಾಧ್ಯ ಒಳ್ಳೇದಕ್ಕೋಸ್ಕರ ಅವಳನ್ನ ಅಭಿ ಹತ್ರಕ್ಕೆ ಹೋಗು ಅಂತ ಹೇಳಿದ್ವಿ, ಪ್ಲೀಸ್ ನಮ್ಮನ್ನ ಕ್ಷಮಿಸಿ ಸರ್ ಅಂತಾಳೆ.
ಹಾ, ಇನ್ನೊಂದ್ಸಲ ಹಿಂದೆ ಮುಂದೆ ಆಲೋಚಿಸ್ದೆ ಬೇರೆಯವರಿಗೆ ಹುಚ್ಚು ಹುಚ್ಚು ಸಲಹೆಗಳನ್ನ ಕೊಟ್ರೆ ಆಗ ನೋಡ್ಕೋತೀನಿ ನಿಮ್ಮೆಲ್ರನ್ನ ಅಂತ ಸಣ್ಣಗೆ ಒಂದು ವಾರ್ನಿಂಗ್ ಕೊಟ್ಟು ಧನಿಷ್ಠ ಕಡೆಗೆ ತಿರುಗಿ, ನಾನು ನಿನ್ನನ್ನ ದೀಪಕ್ ಹತ್ರಕ್ಕೆ ಕರ್ಕೊಂಡು ಹೋಗೋಕೆ ಆಗೋದಿಲ್ಲ, ಬೇಕು ಅಂದ್ರೆ ಅವನು ಯಾವ ಹಾಸ್ಪಿಟಲ್ನಲ್ಲಿ ಇದ್ದಾನೆ ಅಂತ ಹೇಳ್ತೀನಿ, ನೀನೇ ಅವನನ್ನ ಭೇಟಿ ಮಾಡು. ಹಾ, ಇನ್ನೊಂದು ವಿಷಯ, ದಯವಿಟ್ಟು ಅವನು ಎಲ್ಲಿದ್ದಾನೆ ಅಂತ ನಾನು ನಿನಗೆ ಹೇಳ್ದೆ ಅನ್ನೋ ವಿಷಯನ ಅವನಿಗೆ ಹೇಳಬೇಡ ಅಂತ ರಿಕ್ವೆಸ್ಟ್ ಮಾಡಿ ಮುಂದಕ್ಕೆ ಹೋಗ್ತಾನೆ ಅಭಯ್. ಪ್ಲೀಸ್ ಅಭಯ್, ಅವಳು ದೀಪಕ್ ಹತ್ರಕ್ಕೆ ಹೋಗೋದಿಲ್ಲ, ಬೇಕು ಅಂದ್ರೆ ದೂರದಿಂದಲೇ ನೋಡ್ಕೊಂಡು ವಾಪಸ್ ಬರ್ತಾಳೆ ಅಲ್ವಾ ಧನಿಷ್ಠ ಅಂತ ಅವಳನ್ನ ಕೇಳ್ತಾ, ಪ್ಲೀಸ್ ಅವಳನ್ನ ಕೂಡ ಕರ್ಕೊಂಡು ಹೋಗು ಅಭಯ್ ಅಂತ ರಿಕ್ವೆಸ್ಟ್ ಮಾಡ್ತಾಳೆ ಆರಾಧ್ಯ. ಧನಿಷ್ಠ ಕೂಡ ಅಭಯ್ ಓಕೆ ಅಂದ್ರೆ ಸಾಕು, ಕೂಡ್ಲೆ ಅವನಿಗಿಂತ ಮೊದಲು ಹೋಗಿ ಅವನ್ ಕಾರ್ ಹತ್ತೋ ಆತರದಲ್ಲಿ ಇದ್ದಾಳೆ. ಆರಾಧ್ಯ ಮಾತನ್ನ ಕೇಳಿ, ಹೌದು ಸರ್, ಅಷ್ಟೇ ಅಷ್ಟೇ, ನಾನು ದೂರದಲ್ಲೇ ನಿಂತ್ಕೊಂಡು ದೀಪಕ್ನ ನೋಡ್ಕೊಂಡು ಬಂದ್ಬಿಡ್ತೀನಿ, ಪ್ಲೀಸ್ ಸರ್ ಅಂತ ಧನಿಷ್ಠ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡ ಕೂಡ್ಲೆ ಇನ್ನು ಇಲ್ಲ ಅಂತ ಹೇಳೋಕಾಗ್ದೆ ಸರಿ ಬಾ ಅಂತಾನೆ ಅಭಯ್. ತಕ್ಷಣ ಧನಿಷ್ಠ ಹೋಗಿ ಅಭಯ್ ಕಾರ್ನ ಹತ್ತಿ ಕೂತಿದ್ಲು. ಆರಾಧ್ಯ ನಾನು ಕೂಡ ಬರ್ತೀನಿ ಅಂದ್ರೆ ಬೇಡ ಅಂತಾನೆ ಅಭಯ್. ಸ್ವಲ್ಪ ಸಮಯದ ನಂತರ ಇಬ್ರು ಹಾಸ್ಪಿಟಲ್ಗೆ ಹೋಗ್ತಾರೆ ಅಭಯ್ ಹಾಗೆ ಧನಿಷ್ಠ. ದಾರಿ ಮಧ್ಯದಲ್ಲೇ ದೀಪಕ್ಗೆ ಕಾಲ್ ಮಾಡಿ ಯಾವ ಹಾಸ್ಪಿಟಲ್ ಅಂತ ಕೇಳಿ ತಿಳ್ಕೊತಾನೆ ಅಭಯ್. ವಾರ್ಡ್ ಹತ್ರಕ್ಕೆ ಹೋಗಿ ದೀಪಕ್ನ ನೋಡಿದ್ರೆ ದೀಪಕ್ ಪರಿಸ್ಥಿತಿ ಇನ್ನೂ ಹಾಗೆ ಇದೆ. ಆ ದಿನ ಮಾತ್ರ ಹೇಗಾದ್ರೂ ಸರಿ ಅಭಯ್ಗೆ ಆರಾಧ್ಯ ವಿಷಯ ಹೇಳಲೇಬೇಕು ಅಂತ ಹಾಗೂ ಹೀಗೂ ಕಷ್ಟಪಟ್ಟು ಎದ್ದು ಹೋಗಿದ್ನೇ ಹೊರತು ಈಗಂತೂ ಬೆಡ್ ಮೇಲಿಂದ ಕದಲ್ದೆ ಹಾಗೆ ಮಲಗಿದಾನೆ ದೀಪಕ್. ದೀಪಕ್ ಪರಿಸ್ಥಿತಿಯನ್ನ ನೋಡಿದ ಅಭಯ್ ಮನಸ್ಸಿಗೆ ತುಂಬಾ ನೋವಾಗತ್ತೆ. ಇದೆಲ್ಲ ಹೇಗಾಯ್ತು ಅನ್ನೋದು ಗೊತ್ತಿಲ್ಲ ಅವನಿಗೆ. ದೀಪಕ್ನ ಕೇಳಿದ್ರು ಕೂಡ ದೀಪಕ್ ಹೇಳಲಿಲ್ಲ ಅವತ್ತು. ಅದಕ್ಕೆ ಮತ್ತೆ ಇವತ್ತು ಕೇಳ್ತಾನೆ ದೀಪಕ್ನ, ಅಭಯ್ ಏನಾಯ್ತು, ಆಕ್ಸಿಡೆಂಟ್ ಏನಾದ್ರೂ ಆಯ್ತಾ ಅಂತ. ಆದ್ರೆ ದೀಪಕ್ ಮಾತ್ರ ಏನು ಮಾತಾಡದೆ ಸುಮ್ನಾಗ್ತಾನೆ. ದೀಪಕ್ನ ತಂದೆ ತಾಯಿ ಮಾತ್ರ ಆಕ್ಸಿಡೆಂಟ್ ಏನೂ ಆಗಿಲ್ಲಪ್ಪ, ಇವನ್ ಫ್ರೆಂಡ್ ಯಾರೋ ಇದಾನಂತೆ ಅಭಿ ಅಂತ, ಯಾವ್ದೋ ಹುಡ್ಗಿ ವಿಷಯದಲ್ಲಿ ಇವನು ಏನೋ ಸುಳ್ಳು ಹೇಳ್ದ ಅಂತ ಹೀಗ್ ಹೊಡೆದಿದ್ದಾನೆ ಕಣಪ್ಪ, ಅರ್ಧ ರಾತ್ರಿಲಿ ಕುಡಿದು ಬಂದು ನನ್ನ ಮಗನ್ ಪರಿಸ್ಥಿತಿಯನ್ನ ಹೀಗೆ ಮಾಡಿ ಹೋದ, ಅವನ ಕೈ ಕಾಲು ಕೂಡ ಮುರಿದ್ ಹೋಗ್ಲಿ ಅಂತ ಶಾಪ ಹಾಕ್ತಾ ಹೇಳ್ತಾರೆ ದೀಪಕ್ನ ತಾಯಿ.
ಅಭಯ್ಗೆ ಈಗ ಎಲ್ಲವೂ ಅರ್ಥವಾಗಿತ್ತು. ಅಮ್ಮ, ನೀವು ಅಳಬೇಡಿ. ನಿಮ್ಮ ಮಗನನ್ನ ಈ ಪರಿಸ್ಥಿತಿಗೆ ತಂದವನು ಈಗ ಬೆಡ್ ಮೇಲಿಂದ ಏಳೋಕೆ ಆಗದೆ ಮಲಗಿದ್ದಲ್ಲೇ ಮಲಗೋ ಪರಿಸ್ಥಿತಿಯಲ್ಲಿ ಇದಾನೆ ಅಂತ ಸಮಾಧಾನ ಮಾಡ್ತಾ ದೀಪಕ್ ಕಡೆಗೆ ಕರುಣೆಯಿಂದ ನೋಡ್ತಾನೆ ಅಭಯ್. ನನ್ ಬಗ್ಗೆ ಬಿಡು ಅಭಯ್, ಅಭಿಗೆ ಹೊಡೆದಿದ್ದು ನೀನೇನಾ? ಅಷ್ಟಕ್ಕೂ ಆರಾಧ್ಯ ಸೇಫ್ ಅಲ್ವಾ ಅಂತ ಕೇಳ್ತಾನೆ ದೀಪಕ್. ಹೌದು ಅಂತ ತಲೆ ಆಡಿಸ್ತಾನೆ ಅಭಯ್. ದೀಪಕ್ ತಾಯಿ ಇನ್ನು ತಮ್ಮ ಅಳುವನ್ನ ನಿಲ್ಲಿಸದೇ ಇದ್ದಿದ್ರಿಂದ, ಅಮ್ಮ ಇನ್ನು ಸಾಕು ನಿಲ್ಸು, ನನ್ಗೆ ಹೊಡೆದವನನ್ನ ಇವನು ಹೊಡೆದ್ನಂತೆ, ಈಗ್ಲಾದ್ರೂ ನೀನು ಶಾಪ ಹಾಕೋದು ಅಳೋದನ್ನ ನಿಲ್ಸಮ್ಮ ಅಂತಾನೆ ದೀಪಕ್. ಲೋ ಮಗನೇ, ಆ ಹುಡ್ಗ ಹೇಳಿದ ಕೂಡ್ಲೆ ನಾನು ನನ್ನ ಅಳುವನ್ನ ನಿಲ್ಲಿಸ್ಬಿಟ್ಟೆ, ನಾನು ಅಳ್ತಾ ಇಲ್ಲ ಅಂತಾರೆ ದೀಪಕ್ನ ತಾಯಿ. ಹೌದಾ, ಮತ್ತೆ ಅಳ್ತಾ ಇರೋದ್ ಯಾರಪ್ಪ? ಅಭಯ್ ಹೊರಗಡೆ ಯಾರಾದ್ರೂ ಟಿಕೆಟ್ ತಗೊಂಡಿದಾರ ಅಂತ ಕೇಳ್ತಾನೆ ದೀಪಕ್. ಅಷ್ಟ್ರಲ್ಲಾಗ್ಲೇ ಅಭಯ್ಗೆ ಟೆನ್ಷನ್ ಆಗ್ತಾ ಇದೆ. ಅಳ್ತಾ ಇರೋದು ಧನಿಷ್ಠ ಅಂತ ಗೊತ್ತಾಗಿದೆ ಅಭಯ್ಗೆ. ನಿನ್ನನ್ನೇ ಕಣೋ ಕೇಳ್ತಾ ಇರೋದು, ಮೊನ್ನೆಯಿಂದ ನಮ್ಮಮ್ಮ ಅಳೋದನ್ನ ಕೇಳಿ ಕೇಳಿ ತಲೆನೋವು ಬಂದ್ ಹೋಗಿದೆ, ಈಗ ಇದು ಬೇರೆ, ಮೊದ್ಲು ಹೋಗಿ ಆ ಡೋರ್ ಲಾಕ್ ಮಾಡು ಅಂತಾನೆ ದೀಪಕ್. ಓಕೆ ಅಂತ ಅಭಯ್ ಡೋರ್ ಹಾಕೋಕೆ ಹೋಗ್ತಾ ಇದ್ರೆ ಅಷ್ಟೊತ್ವರೆಗೂ ಬಾಗಿಲ ಹಿಂದೆ ನಿಂತು ದೀಪಕ್ ಪರಿಸ್ಥಿತಿಯನ್ನ ನೋಡಿ ಅಳ್ತಾ ಇದ್ದ ಧನಿಷ್ಠ ಒಂದೇ ಸಲ ಮುಂದೆ ಬಂದು, ನಾನು ದೂರ ನಿಂತ್ಕೊಂಡು ನೋಡೋಕ್ಕೂ ಕೂಡ ಬಿಡೋದಿಲ್ವಾ ನೀವು? ಅವರು ಹೇಳಿದ ಕೂಡ್ಲೆ ಡೋರ್ ಹಾಕಿ ಬಿಡ್ತೀರಾ ಅಂತಾಳೆ ಜೋರಾಗಿ ಧನಿಷ್ಠ ಅಭಯ್ಗೆ. ಅಭಯ್ ಮಾತ್ರ ಸೈಲೆಂಟ್ ಆಗಿರು ಅಂತ ಬೆರಳು ತೋರಿಸ್ತಾ ಇದ್ರು ಧನಿಷ್ಠ ಮಾತ್ರ ದೀಪಕ್ ಹತ್ರಕ್ಕೆ ಬಂದು ಅವನ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡು, ಹೇಗಿದ್ದೀರಾ ದೀಪಕ್ ನೀವು? ನಿಮಗ್ ಹೊಡೆದಿದ್ದು ಕೂಡ ಅಭಿನೇನಾ ಅಂತ ಕೇಳ್ತಾ ಇನ್ನು ಜೋರಾಗಿ ಅಳೋಕೆ ಶುರು ಮಾಡ್ತಾಳೆ ಧನಿಷ್ಠ. ದೀಪಕ್ ಶಾಕ್ ಆಗಿ ಹೋಗ್ತಾನೆ ಧನಿಷ್ಠ ಹಾಗೆ ತನ್ನ ಕೈ ಹಿಡ್ಕೊಂಡಿದ್ದನ್ನ ನೋಡಿ. ಕತೆ ಮುಂದುವರಿಯುತ್ತೆ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಜೊತೆಗೆ ಕತೆ ಹೇಗೆ ಬರ್ತದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.